ಎಡರು ತೊಡರೆನಲೇಕೆ ಬಿಡಿಸು ಮತಿಗಾದನಿತ ದುಡಿ ಕೈಯಿನಾದನಿತು ಪಡು ಬಂದ ಪಾಡು ಬಿಡು ಮಿಕ್ಕುದನು ವಿಧಿಗೆ ಬಿಡದಿರುಪಶಾಂತಿಯನು ಬಿಡುಗಡೆಗೆ ದಾರಿಯದು Mankutimma.
ನಮಗೆ ಜೀವನದಲ್ಲಿ ಹಲವಾರು ಸಮಸ್ಯೆಗಳು ಬರ್ತಾ ಇರುತ್ತೆ. ಆ ಸಮಸ್ಯೆ ಬಂದ ತಕ್ಷಣ ಅಯ್ಯೋ ಸಮಸ್ಯೆ ಬಂದ್ಬಿಡ್ತಪ್ಪ ಅಂತ ನಾವು ತಲೆ ಮೇಲೆ ಕೈ ಹೊತ್ಕೊಂಡು ಕೂತ್ಕೊಂಡ್ರೆ ಏನು ಪ್ರಯೋಜನ ಇಲ್ಲ. ಏನು ಮಾಡಬೇಕು? ನಮ್ಮ ಕೈಲಿ ಎಷ್ಟಾಗತ್ತೋ ಅಷ್ಟನ್ನು ಬಿಡಿಸ್ತಾ ಹೋಗಬೇಕು. ಒಂದೊಂದೇ ಸಮಸ್ಯೆಗಳನ್ನು ಅದಕ್ಕೆ ಪರಿಹಾರ ಹುಡುಕ್ತಾ ಹೋಗಬೇಕು. ಇನ್ನು ಆಗದೇ ಇದ್ದಿದ್ದನ್ನು ಕೆಲವು ಸಮಸ್ಯೆಗಳನ್ನು ಅನುಭವಿಸ್ಬೇಕು. ನಮ್ಮ ಕೈಲಿ ಎಷ್ಟಾಗತ್ತೋ ಅಷ್ಟು ಸಮಸ್ಯೆಗಳನ್ನು ಪರಿಹಾರ ಮಾಡಿಸೋದು ಮಾಡೋದ್ರ ಕಡೆ ನಾವು ಗಮನ ಕೊಟ್ಟು ಇನ್ನು ಅದ್ರ ಕಡೆನೇ ಹೆಚ್ಚು ಪ್ರಯತ್ನ ಹಾಕಿ ಉಳಿದಿದ್ದನ್ನೆಲ್ಲ ನಾವು ವಿಧಿಗೆ ಬಿಟ್ಬಿಡ್ಬೇಕು. ಇಷ್ಟು ನಾನು ಪ್ರಯತ್ನ ಹಾಕಿದ್ದೀನಪ್ಪ, ಅದಕ್ಕೆ ಕೊಡಬೇಕಾಗಿರೋ ಫಲ ನೀನು ಕೊಡು ಅಂತ ವಿಧಿಗೆ ಬಿಟ್ಬಿಡ್ಬೇಕು. ಆಗ ಆ ಥರ ಬಿಟ್ಟಾಗ ನಮಗೆ ಏನೋ ಒಂದು ರೀತಿ ಆನಂದ ಸಿಗತ್ತೆ. ಅಂದರೆ ನಮ್ಮ ಸಮಸ್ಯೆಗಳಿಗೆ ನಾವು ಪರಿಹಾರ ಹುಡುಕೊಂಡ್ವಿ ಅಥವಾ ನಾವು ಸಮಸ್ಯೆಗಳನ್ನು ಅನುಭವಿಸ್ತಾ ಇದ್ದೀವಿ ಅಂತೇಳಿ ನಾವು ಗಟ್ಟಿ ಆಗ್ತಾ ಹೋಗ್ತೀವಿ. ಆ ಗಟ್ಟಿತನವೇ ಒಂದು ರೀತಿ ನಾವು ಸಮಸ್ಯೆಗಳಿಂದ ದೂರ ಆಗೋದಕ್ಕೆ ಒಂದು ರೀತಿಯ ಮಾರ್ಗ ಅಂತ ಹೇಳ್ತಾ ಇದ್ದಾರೆ. ಒಂದು ರೀತಿ ನಮಗೆ ಇರೋಂಥ ಏನೇನು ತಲೆನೋವಿರುತ್ತೆ ಅದರಿಂದ ಎಲ್ಲ ದೂರ ಇರೋದಕ್ಕೆ ಇದೊಂದು ಮಾರ್ಗ ಅಂತ ಗುಂಡಪ್ಪನವ್ರು ಹೇಳ್ತಾ ಇದ್ದಾರೆ. ಅದನ್ನು ನಾವು ಅರ್ಥ ಮಾಡಿಕೊಂಡು ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ತುಂಬ ಖುಷಿಯಾಗಿರ್ಬೋದು.
ನಮಸ್ಕಾರಗಳು.
ನಮಸ್ಕಾರಗಳು.